ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ಮಾಡಿದ ಕಾಫಿ ಕುಡಿದ ಧರ್ಮರಾಜ್, ಏನು ಕುಸುಮ ಇದು, ಕಾಫಿ ಪುಡಿ ಎಲ್ಲ ಬಾಯಿಗೆ ಸಿಗ್ತಿದೆ, ಸರಿಯಾಗಿ ಸೋಸೆ ಇಲ್ಲ ಅಂತಾರೆ. ಏ ಶ್ರೇಷ್ಠ, ಏನೇ ಇದು, ನಾನು ಹೇಳಿದ್ದೇನು ನೀನು ಮಾಡಿದ್ದೇನು? ಅಲ್ಲ, ನೀನು ಡಿಕಾಕ್ಷನ್ ಹಾಕಲಿಲ್ವಾ ಅಂತಾರೆ ಕುಸುಮ. ಅದು ಅತ್ತೆ, ನೀವು ಹೇಳಿದ್ದನ್ನು ಮರ್ತೋದೆ, ಎಲ್ಲ ಒಟ್ಟಿಗೆ ಹಾಕಿ ಕುದಿಸ್ಬಿಟ್ಟೆ ಅಂತಾಳೆ ಶ್ರೇಷ್ಠ. ಅಯ್ಯೋ ರಾಮ, ಕುದಿಸ್ಬಿಟ್ಯಾ? ಏನೇ ಶ್ರೇಷ್ಠ ನೀನು, ನಾನು ಹೇಳಿದ್ದೊಂದು ಮಾಡೋಕ್ಕಾಗಲ್ವ ನಿನಗೆ? ಅಯ್ಯೋ ರಾಮ ಅಂತಾರೆ ಕುಸುಮ. ಕುಸುಮ, ನಾನು ಹೊರಗಡೆ ಹೋಗಿ ಕಾಫಿ ಕುಡ್ಕೊಂಡು ಬರ್ತೀನಿ ಅಂತ ಧರ್ಮರಾಜ್ ಹೋಗ್ತಾರೆ. ಆಗ ಸುಂದ್ರಿ ಜೋರಾಗಿ ನಗ್ತಾ, ಅಲ್ಲ ಕುಸುಮ ಅವರೇ, ನಿಮ್ಮ ಸೊಸೆ ಒಂದು ಕಾಫಿ ಮಾಡೋಕ್ಕೆ ಒದ್ದಾಡ್ತಿದ್ದಾಳೆ ಅಂದರೆ ಏನು ಹೇಳಬೇಕು, ನನಗಂತೂ ಗೊತ್ತಾಗ್ತಿಲ್ಲಪ್ಪ ಅಂತ ಪೂಜಂಗೆ ಹೈಫೈ ಕೊಡ್ತಾಳೆ. ನೀವೇನು ಮೊದಲನೇ ಸಲ ನಳಮಹಾರಾಜನ ತರಹ ಅಡುಗೆ ಮಾಡಿದ್ರಾ? ಇಲ್ಲ ತಾನೇ, ತಪ್ಪು ಮಾಡಿದ್ರಿ ತಾನೇ ಅಂತಾಳೆ ಶ್ರೇಷ್ಠ. ಹೌದು ಶ್ರೇಷ್ಠ, ನಾಲ್ಕು ಸಲ ಮಾಡೋದ್ರೊಳಗಡೆ ಸರಿಯಾಗಿ ಬರುತ್ತೆ, ಹೋಗು ಇನ್ನೊಂದು ಸಲ ಹೋಗಿ ಕಾಫಿ ಮಾಡ್ಕೊಂಡು ಬಾ ಅಂತಾರೆ ಕುಸುಮ. ನಾನು ನಾಳೆ ಬೇಕಿದ್ದರೆ ಕರೆಕ್ಟಾಗಿ ಕಾಫಿ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ನಾಳೆ ಅಂದವನ ಮನೆ ಹಾಳು, ಈಗಲೇ ಹೋಗಿ ನಾನು ಹೇಳಿರೋ ಹಾಗೆ ಕಾಫಿ ಮಾಡು, ಸರಿಯಾಗಿ ಬರುತ್ತೆ ಅಂತಾರೆ ಕುಸುಮ. ಶ್ರೇಷ್ಠ ಪುನಃ ಅಡುಗೆ ಮನೆಗೆ ಬಂದು ಮತ್ತೆ ಕಾಫಿ ಮಾಡೋಕ್ಕೆ ಶುರು ಮಾಡ್ತಾಳೆ. ಈಚೆ ಭಾಗ್ಯ ಮನೆಯವ್ರ ಹತ್ರ, ನಿಮಗೆಲ್ಲ ತುಂಬ ಹಸಿವಾಗ್ತಿದ್ಯಾ, ಮಾವನು ಕಾಫಿ ಸರಿ ಇಲ್ಲ ಅಂತ ಹೊರಗೆ ಹೊರಟೋದ್ರು ಅಂತಾಳೆ ಭಾಗ್ಯ. ಈಗ ನೋಡು, ನನ್ನ ಸೊಸೆ ಸ್ಪೆಷಲ್ ಕಾಫಿ ಮಾಡ್ಕೊಂಡು ಬರ್ತಾಳೆ ಅಂತಾರೆ ಕುಸುಮ. ನೋಡೋಣ ನೋಡೋಣ ಅಂತಾರೆ ಸುನಂದ. ಆಗ ಶ್ರೇಷ್ಠ ಕಾಫಿನ ತರ್ತಾಳೆ. ಏನೇ ಇದು, ನಾಲ್ಕು ಕಪ್ ತಂದಿದ್ಯಾ, ಇಲ್ಲಿ ಐದು ಜನ ಇದ್ದೀವಿ ನಾವು, ಮೊದಲು ಎರಡು ಕಪ್ಪು ನನಗೊಂದು ಭಾಗ್ಯಂಗೆ ಒಂದು ಕೊಡು, ನಾವು ರುಚಿ ನೋಡ್ತೀವಿ ಅಂತಾರೆ ಕುಸುಮ. ಭಾಗ್ಯಂಗ ಯಾಕೆ ಅಂತಾಳೆ ಶ್ರೇಷ್ಠ. ಇದೇನು ಶ್ರೇಷ್ಠ ಹೀಗೆ ಕೇಳ್ತಿದ್ಯಾ ನೀನು, ಭಾಗ್ಯನಿಗಿಂತ ಉತ್ತಮ ಅನ್ನೋದು ಅವಳಿಗೂ ಗೊತ್ತಾಗಬೇಕು ತಾನೆ, ಮೊದಲು ಅವಳಿಗೆ ಕೊಡು ಅಂತಾರೆ ಕುಸುಮ. ಕಾಫಿನ ಕೊಡ್ತಾಳೆ ಶ್ರೇಷ್ಠ. ಕಾಫಿ ಕುಡ್ದ ಭಾಗ್ಯ ಕೆಮ್ಮಿಸ್ತಾ, ಅತ್ತೆ ಏನತ್ತೆ ಇದು ಅಂತಾಳೆ. ಕಾಫಿ ಅದು ನಿನಗೆ ಗೊತ್ತಾಗ್ತಿಲ್ವಾ ಅಂತ ಕಾಫಿ ಕುಡಿದು, ಏನೇ ಇದು ಒಂಚೂರು ಚೆನ್ನಾಗಿಲ್ಲ, ಹೋಗಿ ಬೇರೆ ಮಾಡ್ಕೊಂಡು ಬಾ ಹೋಗು ಅಂತಾರೆ ಕುಸುಮ. ಮತ್ತೆ ಮಾಡಬೇಕಾ ಅಂತಾಳೆ ಶ್ರೇಷ್ಠ. ನಾಲ್ಕು ಸಲ ಮಾಡಿದರೆ ಸರಿ ಬರುತ್ತೆ ಹೋಗು, ಇಲ್ಲಾಂದರೆ ಭಾಗ್ಯನ ಕೈಲಿ ಅನ್ಸ್ಕೊಳ್ಬೇಕಾಗತ್ತೆ ಅಂತಾರೆ ಕುಸುಮ. ಮತ್ತೆ ಶ್ರೇಷ್ಠ ಹೋಗಿ ಕಾಫಿ ಮಾಡ್ಕೊಂಡು ಬರ್ತಾಳೆ. ಹೀಗೆ ಇದು ಮತ್ತೆ ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ. ಶ್ರೇಷ್ಠಂಗೆ ಕಾಫಿ ಮಾಡಿ ಮಾಡಿ ಸುಸ್ತಾಗುತ್ತೆ. ಫೈನಲಿ ಈಗ ಸ್ವಲ್ಪ ಪರವಾಗಿಲ್ಲ ಅಂತಾರೆ ಕುಸುಮ. ನೂರಕ್ಕೆ ಮೂವತ್ತ್ನಾಲ್ಕು ಮಾರ್ಕ್ಸ್ ಕೊಡ್ಬೋದು ಅಂತಾರೆ ಸುನಂದ. ನೂರಕ್ಕೆ ಮೂವತ್ತ್ನಾಲ್ಕು ಬಂದರೆ ಪಾಸಾಗಲ್ಲ ಅಮ್ಮ, ಫೇಲ್ ಅಂತ ಅರ್ಥ ಅಂತಾಳೆ ಶ್ರೇಷ್ಠ. ಇನ್ನೂ ತುಂಬ ಚೆನ್ನಾಗಿ ಮಾಡೋದಿದೆ ಅಂತಾಳೆ ಭಾಗ್ಯ. ಅದಕ್ಕೆ ಭಾಗ್ಯ ಹೇಳಿದ್ದು, ಎಲ್ಲ ಕೆಲಸ ನೀನು ಮಾಡಿದ್ರೇ ಚಂದ, ಇವಳಿಗೆ ಕೊಟ್ಟರೆ ಎಲ್ಲ ಕುಲಗೆಡಿಸ್ಬಿಡ್ತಾಳೆ ಅಷ್ಟೇ, ಈ ಬಿಕ್ತಿ ಅಮ್ಮಂಗಂತೂ ಅರ್ಥನೇ ಆಗ್ತಿಲ್ಲ ಅಂತಾರೆ ಸುನಂದ. ನನ್ನ ಹೊಸ ಸೊಸೆ ಏನು ಕಲಿಯೋದೇ ಬೇಡವಾ, ಸ್ವಲ್ಪ ತಡ್ಕೊಳ್ಳಿ, ಅವಳು ಎಲ್ಲ ಕಲೀಲಿ ಅಂತಾರೆ ಕುಸುಮ. ಹೌದಮ್ಮ, ಅತ್ತೆ ಹೇಳ್ತಿರೋದು ಸರಿಯಾಗಿದೆ ಅಂತಾಳೆ ಭಾಗ್ಯ. ಇವತ್ತಿನ ಮಟ್ಟಿಗೆ ಇದು ಸರಿಯಾಗಿದೆ ಅಂತಾರೆ Kusuma. Thank you so much ಅತ್ತೆ ಅಂತ ಸೋಫಾದಲ್ಲಿ ಶ್ರೇಷ್ಠ ಕೂತ್ಕೋತಾಳೆ. ಶ್ರೇಷ್ಠ ಏನು ಕೂತ್ಕೊಂಡ್ಬಿಟ್ಟೆ ಅಂತಾರೆ ಕುಸುಮ. ಕೆಲಸ ಮುಗೀತಲ್ಲ ಕೂತ್ಕೊಂಡೆ ಅಂತಾಳೆ ಶ್ರೇಷ್ಠ. ಕೆಲಸ ಮುಗೀತಾ? ಈಗ ಶುರುವಾಗಿದೆ ನೋಡು, ನಾವೆಲ್ಲ ಕಾಫಿ ಕುಡಿದ್ಮೇಲೆ ಕಪ್ಪನ್ನೆಲ್ಲ ಸಿಂಕಲ್ಲಿಟ್ಟು ತೊಳೆದು ಆಮೇಲೆ ತಿಂಡಿ ಶುರು ಮಾಡು ಅಂತಾರೆ ಕುಸುಮ. ತಿಂಡಿನಾ ಅಂತಾಳೆ ಶ್ರೇಷ್ಠ. ಹೌದು, ತಿಂಡಿ ಬೇಕು, ನಾವೆಲ್ಲ ಹಸ್ಕೊಂಡಿರ್ಬೇಕಾ ಅಂತಾರೆ ಕುಸುಮ.
ಅರ್ಧ ಗಂಟೆ ರೆಸ್ಟ್ ಮಾಡಿ ಆಮೇಲೆ ಮಾಡ್ತೀನಿ ಅಂತಾಳೆ ಶ್ರೇಷ್ಠ. ಅಯ್ಯೋ ಅಯ್ಯೋ, ಇಷ್ಟೊತ್ತಿಗೆ ಭಾಗ್ಯ ಕಾಫಿ ತಿಂಡಿ ಅಡುಗೆ ಮಾಡಿ ಮಕ್ಕಳಿಗೆ ಗಂಡಂಗೆ ಕಟ್ಟಿಕೊಟ್ಟು ತಾನು ಆಫೀಸಿಗೆ ಹೋಗ್ತಿದ್ಲು. ಮೊದಲನೇ ದಿನ ಅಂತ ಬೇ ಲೇಟ್ ಆದರೂ ನಾನು ಸುಮ್ಮನೆ ಇದ್ದೆ, ನಾಳೆ ಹೀಗೆ ಆಗೋಗಿಲ್ಲ ಅಂತಾರೆ ಕುಸುಮ. ಅದಕ್ಕೆ ಕುಸುಮ ಅವರೇ ಹೇಳೋದು ಎಲ್ಲರೂ ಭಾಗ್ಯ ಆಗೋಕ್ಕಾಗಲ್ಲ ಅಂತ ಅಂತಾಳೆ ಸುಂದ್ರಿ. ಶ್ರೇಷ್ಠ, ನೀನು ನಿನ್ನ ನನ್ನ ಅಕ್ಕನ ಕಾಲಿನ ಧೂಳಿಗೂ ಸಮ ಇಲ್ಲ ಕಣೆ ಅಂತಾಳೆ ಪೂಜಾ. ಪೂಜಾ, ನಿನಗೆ ನನ್ನ ಕೆಪಾಸಿಟಿ ಏನು ಅಂತ ನಿಂಗೆ ಗೊತ್ತಿಲ್ಲ ಅಂತಾಳೆ ಶ್ರೇಷ್ಠ. ನಿನ್ನ ಶಕ್ತಿ ಎಲ್ರಿಗೂ ತೋರಿಸು, ಕೆಲಸನ ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ದಂಗೆ ಮಾಡು ಬಾ ಅಂತ ಕುಸುಮ ಹೋಗ್ತಾರೆ. ಕಾಫಿ ಕೊಡೋಕೆ ಇಷ್ಟೊತ್ತು ಮಾಡಿದ್ಲು, ಇನ್ನು ತಿಂಡಿ ಕೊಡೋಕೆ ರಾತ್ರಿ ಮಾಡ್ತಾಳಷ್ಟೇ ಅಂತಾರೆ ಸುನಂದ. ಈಚೆ ಕುಸುಮ ಬಿಸಿಬೇಳೆಭಾತ್ ಮಾಡು ಅಂತ ಮಾಡೋದನ್ನೆಲ್ಲ ಹೇಳ್ತಾರೆ. ಶ್ರೇಷ್ಠ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೋತಾಳೆ. ಇದನ್ನು ಮಾಡೋಕೆ ಕಷ್ಟ ಆಗುತ್ತೆ, ಇದಕ್ಕಿಂತ ಈಸಿ ಆಗಿರೋದು ಏನಾದರೂ ಇದೆಯಾ ಅಂತಾಳೆ ಶ್ರೇಷ್ಠ. ಆಗ ಸುನಂದ ಬಂದು, ನೋಡಿದ್ರ ಬಿಕ್ತಿಯಮ್ಮ, ಕೇಳಿದ್ರಾ ಇವಳ ಮಾತನ್ನು? ಅಲ್ಲ, ಇವಳಿಗೆ ಒಂದು ಸ ಕಾಫಿ ತಿಂಡಿ ಮಾಡೋಕೆ ಬರಲ್ಲ, ಇವಳನ್ನು ಸೊಸೆ ಅಂತ ಮೆರೆಸ್ತಿದ್ದೀರಾ ನೋಡಿ ಬಿಕ್ತಿಯಮ್ಮ, ಇವಳಿಗೆ ಮನೇನ ನಿಭಾಯಿಸೋಕ್ಕಾಗಲ್ಲ, ಮೊದಲು ಇವಳನ್ನು ಮನೆಯಿಂದ ಆಚೆ ಕಳಿಸಿ, ಭಾಗ್ಯನಿಗೆ ನಾನು ತಿಂಡಿ ಮಾಡೋಕೆ ಹೇಳ್ತೀನಿ ಅಂತಾರೆ ಸುನಂದ. ಅದರ ಅಗತ್ಯ ಇಲ್ಲ, ಈ ನನ್ನ ಸೊಸೆ ಶ್ರೇಷ್ಠನೇ ಎಲ್ಲ ಮಾಡ್ತಾಳೆ ಅಂತಾರೆ ಕುಸುಮ. ಆ ನಂಬಿಕೆ ನಮಗಿಲ್ಲ ಅತ್ತೆ ಅಂತಾಳೆ ಪೂಜಾ. ನೀವೆಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ವಾ, ನನ್ನ ಸೊಸೆ ಬಗ್ಗೆ ಮಾತಾಡ್ತೀರಾ ಅಂತಾರೆ ಕುಸುಮ. ನಾವು ಚೆನ್ನಾಗಿ ಅಡುಗೆ ಮಾಡದೇ ಇದ್ದರೂ ಇವಳ ಥರ ಜಂಬ ಮಾಡಲ್ಲ, ಎಲ್ಲ ಗೊತ್ತಿದೆ ಅನ್ನೋ ಥರ ಅಂತಾಳೆ ಪೂಜಾ. ನಾನು ಯಾವ ಮನೆ ಸೊಸೆನೂ ಆಗಬೇಕಾಗಿಲ್ಲ ಅಡುಗೆ ಕಲಿತು, ಇವಳು ತಾನೇ ಈ ಮನೆ ಸೊಸೆ ಅಂತ ಕುಣಿತಿರೋದು ಅಂತಾಳೆ ಸುಂದ್ರಿ. ಶ್ರೇಷ್ಠನ ನಾನು ಭಾಗ್ಯನ ಥರನೇ ಮಾಡ್ತೀನಿ, ನೀವೆಲ್ಲರೂ ನಡೀರಿ, ಡಿಸ್ಟರ್ಬ್ ಮಾಡಬೇಡಿ, ಅವಳು ತಿಂಡಿ ಮಾಡಲಿ ಅಂತ ಕುಸುಮನು ಹೋಗ್ತಾರೆ. ಆಗ ಶ್ರೇಷ್ಠ ಅಡುಗೆ ಮನೆಯಿಂದ ಈಚೆ ಬಂದು, ಇವನು ಎಲ್ಲಿ ಹೋದ, ನಾಳೆ ಬೆಳಗ್ಗೆಯಿಂದ ಕಷ್ಟಪಡ್ತಾ ಇದ್ದೀನಿ, ಇವನು ರಿಲ್ಯಾಕ್ಸ್ ಅದು ಇದು ಅಂತ ಓಡಾಡ್ತಿದ್ದಾನೆ ಅಂತ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಯಾಕೆ ಪದೇ ಪದೇ ಕಾಲ್ ಮಾಡ್ತೀಯಾ ಅಂತಾನೆ ತಾಂಡವ್. ತಾಂಡವ್, ನನಗೆ ಇಲ್ಲಿರೋದಕ್ಕೆ ಆಗ್ತಿಲ್ಲ ಕಣೋ, ಒಳ್ಳೆ ಜೈಲಲ್ಲಿರೋ ಥರ ಫೀಲ್ ಆಗ್ತಿದೆ, ಅಲ್ಲಿಂದ ಆಗ್ಲಿಂದ ನಾಲ್ಕು ಸಲ ಕಾಫಿ ಮಾಡಿದ್ದೀನಿ ಕಣೋ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ, ಈಗ ಟಿಫಿನ್ ಮಾಡಬೇಕು ಅಂದಿದ್ದಾರೆ ಅಂತಾಳೆ ಶ್ರೇಷ್ಠ. ಹಾಂ ಹೋಗಿ ಮತ್ತೆ ಮಾಡು, ನನಗೆ ಯಾಕೆ ಕಾಲ್ ಮಾಡ್ತಿದ್ಯಾ ಅಂತಾನೆ ತಾಂಡವ್. ನೀ ನನಗೆ ತಿಂಡಿ ಮಾಡೋಕ್ಕೆ ಹೆಲ್ಪ್ ಮಾಡು ಬಾ ಅಂತಾಳೆ ಶ್ರೇಷ್ಠ. ಅದೆಲ್ಲ ಸಾಧ್ಯ ಇಲ್ಲ ಅಂತಾನೆ ತಾಂಡವ್. ನಾನೆಲ್ಲಿ ಕನಸು ಕಟ್ಕೊಂಡು ಬಂದೆ, ಇವತ್ತು ರಜಾ ಬೇರೆ ಮಾಡಿದ್ದೀನಿ, ನೀನು ನೋಡಿದರೆ ಹೀಗೆ ಮಾತಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಆದರೆ ಕೆಲಸ ಮಾಡು, ಇಲ್ಲಾಂದರೆ ಅಮ್ಮ ನೀನು ಹೊಡೆದಾಡಿ, ಇಷ್ಟು ಸಣ್ಣ ವಿಷಯ ನಿನ್ನ ಕೈನಲ್ಲಿ ಹ್ಯಾಂಡ್ಲ್ ಮಾಡೋದಕ್ಕಾಗಲ್ಲ ಅಂದಮೇಲೆ ಇನ್ನು ಮನೇನ ಹೆಂಗೆ ಹ್ಯಾಂಡ್ಲ್ ಮಾಡ್ತೀಯಾ ನೋಡು. ಭಾಗ್ಯನೂ ಎಲ್ಲನೂ ಹ್ಯಾಂಡ್ಲ್ ಮಾಡಿ ಅಮ್ಮಂಗೆ ಮೆಚ್ಚೋ ಥರ ಮನೆ ಮೆಚ್ಚಿ ಸೊಸೆಯಾಗಿದ್ದು, ನಿನಗೆ ಆದರೆ ಕೆಲಸ ಮಾಡು, ಇಲ್ಲ ಅಂದರೆ ಕೂತ್ಕೋ, ನನಗೆ ಸಾವಿರ ಕೆಲಸ ಇದೆ, ಮನೆಗೆ ಬರಬೇಕು ಅಂತ ಹಠ ಮಾಡಿದ್ದು ನೀನೇ ತಾನೇ, ಅನುಭವಿಸು ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಈಗ ಏನು ಮಾಡಲಿ ಅಂತ ತಿಂಡಿನ ಫೋನಲ್ಲಿ ಆರ್ಡ್ರ್ ಮಾಡ್ತಾಳೆ ಶ್ರೇಷ್ಠ. ಈಚೆ ಗುಂಡಣ್ಣ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾನೆ. ತನ್ಮಯ್, ಏನಾಯಿತು, ಯಾಕಿಷ್ಟೊಂದು ಸುಸ್ತಾಗಿ ಕೂತ್ಕೊಂಡೆ ಅಂತಾಳೆ ತನ್ವಿ. ಅಕ್ಕ ತುಂಬ ಹೊಟ್ಟೆ ಹಸಿವಾಗ್ತಿದೆ ಅಕ್ಕ, ನಾನು ಕಾಯ್ತಿದ್ದೀನಿ ತಿಂಡಿಗೆ, ಆವಾಗ ಕರೀತಾರೆ ಇವಾಗ ಕರೀತಾರೆ ಅಂತ ಅಂತಾನೆ ಗುಂಡಣ್ಣ. ನನಗೂ ಹಾಗೆ ಕಣೋ, ತುಂಬ ಹಸಿವಾಗ್ತಿದೆ. ಅಮ್ಮ ರೆಡಿ ಮಾಡೋ ಹಾಗಿದ್ರೆ ಇಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿ ಮಾಡಿ ನಮ್ಮನ್ನು ಕೂಗಿರ್ತಿದ್ಲು. ಇವಾಗ ರೆಡಿ ಮಾಡ್ತಿರೋದು ಶ್ರೇಷ್ಠ ಆಂಟಿ, ಅದೇನು ಮಾಡಿರ್ತಾರೋ ಏನೋ, ಬಾ ನೋಡೋಣ ಅಂತ ತನ್ವಿ ಇಬ್ಬರು ಅಡುಗೆ ಮನೆಗೆ ಬಂದು ನೋಡಿ, ಅಕ್ಕ ಇಲ್ಲಿ ಏನೂ ಇಲ್ಲ, ಪಾತ್ರೆ ಎಲ್ಲ ಖಾಲಿ ಇದೆ ಅಂತಾನೆ ಗುಂಡಣ್ಣ. ಶ್ರೇಷ್ಠ ಆಂಟಿ ಏನೋ ಮಾಡ್ತಾರೆ, ಬರೀ ಜಗಳ ಮಾಡ್ತಾರೆ, ನಮ್ಮೆಲ್ಲರ ನೆಮ್ಮದಿ ಹಾಳು ಮಾಡ್ತಾರೆ, ದೊಡ್ಡ ವೇಸ್ಟ್ ಬಾಡಿ ಅವರು, ಬಾ ಅಮ್ಮನ ಹತ್ರ ಕೇಳೋಣ ಅಂತ ಮಕ್ಕಳು ಬರ್ತಾರೆ. ಈಚೆ ಕುಸುಮ ರೂಮಲ್ಲಿರ್ತಾರೆ. ಆಗ ಅಲ್ಲಿಗೆ ಭಾಗ್ಯ ಬಂದು ಕೂತ್ಕೋತಾಳೆ. ಏನು ಭಾರಿ ಮುಜುಗರ ಪಟ್ಕೋತಿದ್ಯಲ್ಲ ಅಂತಾರೆ ಕುಸುಮ. ಅತ್ತೆ, ಅದು ಇವತ್ತು ಮನೇಲಿ ಏನೂ ಸರಿಯಾಗ್ತಿಲ್ಲ, ಮಾವಂಗೂ ಸರಿಯಾಗಿ ಕಾಫಿ ಸಿಕ್ಕಿಲ್ಲ, ಪಾಪ ಹೊರಗಡೆ ಹೋಗಿ ಕುಡ್ಕೊಂಡು ಬಂದರು, ಮಕ್ಕಳಿಗೂ ಹಸಿವಾಗ್ತಿದೆ ಅಂತ ಅನಿಸ್ತಿದೆ ಅತ್ತೆ ಅಂತಾಳೆ ಭಾಗ್ಯ. ಏನು ಮಾಡಬೇಕು ಅಂತೀಯಾ ಅಂತಾರೆ ಕುಸುಮ. ಅದಕ್ಕೆ ಅತ್ತೆ ನಾನೇ ಹೋಟೆಲ್ಗೆ ಹೋಗೋಕ್ಕೂ ಮುಂಚೆ ತಿಂಡಿ ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗ್ಲಾ ಅಂತಾಳೆ ಭಾಗ್ಯ. ಆಗ ಅಲ್ಲಿಗೆ ಧರ್ಮರಾಜ್ ಮತ್ತು ಮಕ್ಕಳು ಬರ್ತಾರೆ. ಭಾಗ್ಯ, ನಾನು ನಿನಗೆ ಏನು ಹೇಳಿದ್ದು ಎಲ್ಲ ಮರ್ತೋಯ್ತಾ? ಅದೇನೇ ಆದರೂ ಅಡುಗೆ ಮನೆಯೊಳಗೆ ನೀನು ಕಾಲಿಡ್ಕೂಡ್ದು, ಆದರೂ ಯಾಕೆ ಹೀಗೆ ಮಾತಾಡ್ತಿದ್ಯಾ ನೀನು ಅಂತಾರೆ ಕುಸುಮ. ನೋಡು ಭಾಗ್ಯ, ನನಗೆ ಯಾವ ಸಮಸ್ಯೆನೂ ಇಲ್ಲ ಮಗಳೇ, ನನ್ನ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಬಿಡು. ಇಷ್ಟು ದಿನ ಈ ಮನೆಗೋಸ್ಕರ ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ಯಾ ನೀನು, ದೇವರಿಗೆ ಗೊತ್ತು. ಇನ್ನಾದರೂ ನಿನಗೋಸ್ಕರ ಬದುಕು ಮಗಳೇ, ಸಾಕು ಈ ತ್ಯಾಗ ಎಲ್ಲ ಅಂತಾರೆ ಧರ್ಮರಾಜ್. ಇಲ್ಲ ಅತ್ತೆ, ಅದು ನಮ್ಮ ಗುಂಡಣ್ಣ ಪಾಪ ಹಸ್ಕೊಂಡಿರ್ತಾನೆ, ಅವನಿಗೆ ಹಸಿವು ತಡೆಯೋಕ್ಕಾಗಲ್ಲ, ನಿಮಗೆ ಗೊತ್ತಲ್ಲ ಅಂತಾಳೆ ಭಾಗ್ಯ. ಆಗ ಗುಂಡಣ್ಣ, ಅಮ್ಮ ನನಗೇನು ಹಸಿವಾಗ್ತಿಲ್ಲ, ಆರಾಮಾಗಿದ್ದೀನಿ ಅಂತಾನೆ. ಈಗ ತಾನೇ ಕೆಳಗೆ ಹಸಿವಂತ ಹೇಳಿದೆ, ನಾಟಕ ಮಾಡ್ತಿದ್ಯಾ ಅಂತ ಗೊಣಗ್ತಾಳೆ ತನ್ವಿ. ಅಕ್ಕ ನಾನು ಸುಮ್ಮನೆ ಇರ್ತೀನಿ, ಅಮ್ಮಂಗೆ ಬೇಜಾರಾಗುತ್ತೆ ಅಂತಾನೆ ಗುಂಡಣ್ಣ. ಏನೋ ಗುಂಡಣ್ಣ ಅದು ಪಿಸು ಪಿಸು ಮಾತು ಅಂತಾಳೆ ಭಾಗ್ಯ. ಏನೂ ಇಲ್ಲ, ಸುಮ್ಮನೆ ಮಾತಾಡ್ತಿದ್ವಿ ಅಂತಾನೆ ಗುಂಡಣ್ಣ. ನಿಜ ಹೇಳು, ಹಸಿವಾಗ್ತಿದೆ ತಾನೇ ಅಂತಾಳೆ ಭಾಗ್ಯ. ಇಲ್ಲಮ್ಮ, ನನಗೆ ಚೂರು ಹಸಿವಾಗ್ತಿಲ್ಲ, ನಾನು ಆರಾಮಾಗಿದ್ದೀನಿ ಅಂತಾನೆ ಗುಂಡಣ್ಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.